ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಅಕ್ಕಿ ಹಿಟ್ಟನ್ನು ಬಳಸ್ಬಿಟ್ಟು ಇನ್ಸ್ಟಂಟಾಗಿ ದೋಸೆಯನ್ನು ಹ್ಯಾಂಗೆ ಮಾಡೋದು ಅಂತ ಹೇಳಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದ್ರ ಜೊತೆನೇ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿರುವಂಥ ಹೊಸ ಥರದ ಚಟ್ನಿಯನ್ನು ಮಾಡ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ತುಂಬಾ ಟೇಸ್ಟಿಯಾಗಿರ್ತದೆ. ಈಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ರಿ, ಅದನ್ನು ತೊಗೊಂಡಿದ್ದೀನಿ. ಅದರಲ್ಲೇ ಅರ್ಧ ಬಟ್ಲಾಗಷ್ಟ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಮೆಜರ್ಮೆಂಟಿಗೆ ನೀವು ಒಂದೇ ಥರದ ಬಟ್ಲನೇ ತಗೋರಿ. ಒಂದು ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾ ಇದ್ದೀನಿ. ಸಪ್ಪಗಿರೋ ಮೊಸರನ್ನು ಹಾಕ್ರಿ. ಹುಳಿ ಮೊಸರು ಇತ್ತಂದ್ರೆ ಅಲ್ಲಿ ಬಟ್ಟೆ ಒಳಗೆ ಕಟ್ಬಿಟ್ಟು ಅದರೊಳಗೆ ನೀರನ್ನು ತೆಗೆದ್ಬಿಟ್ಟು ಹಾಕ್ರಿ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಒಂದು 3 ಸ್ಪೂನಾಗಷ್ಟು ನೀರನ್ನು ಹಾಕಿಬಿಟ್ಟು ಈಗ ನೋಡಿರಿ 1 ಸ್ಪೂನಾಗಷ್ಟೇ ಸಕ್ಕರೆಯನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇನ್ನೊಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ತೊಗೋತೀನಿ ರೀ ಇದನ್ನು. ನೋಡಿ, ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ. ನೋಡಿ, ರುಬ್ಬಿದ್ದೀನಿ. ಈಗ ಇದು ಇನ್ನೂ ಗಟ್ಟಿ ಅದ ರೀ. ಇದಕ್ಕೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟು ಸ್ವಚ್ಛ ಮಾಡಿಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಳೆದ್ಬಿಟ್ಟು ನೆನೆಸ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ಒಂದು ಬಟ್ಲು ರವೆ, ಅರ್ಧ ಬಟ್ಲಾಗಷ್ಟು ಅಕ್ಕಿ ಹಿಟ್ಟು, ಅರ್ಧ ಬಟ್ಲಾಗಷ್ಟೇ ಅವಲಕ್ಕಿಯನ್ನು ಹಾಕ್ಬೇಕು. ನೀವು ತೆಳು ಅವಲಕ್ಕಿ ಏನಾದರೂ ಹಾಕ್ಬೋದು. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ಅವಲಕ್ಕಿ ಹಾಕಿದ್ಮೇಲೆ. ನೋಡಿ, Dosa ಹಿಟ್ಟಿನ ಹದಕ್ಕೆ ರುಬ್ಕೋಬೇಕ್ರಿ. ತುಂಬ ತೆಳುವೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ನೋಡಿ, ಇದರೊಳಗಿನ ಹಾಕಿರುವ ರವೆ ನೆನೆದಿದೆ. ಇದನ್ನು ಮುಚ್ಚಿ 10 ನಿಮಿಷ ತೆಗೆದಿಡ್ತಾ ಇದ್ದೀನಿ. ಇದಕ್ಕೊಂದು ಟೇಸ್ಟಿಯಾಗಿರುವಂಥ ಹೊಸ ಥರದ ಚಟ್ನಿಯನ್ನು ಮಾಡೋಣ ರೀ. ನೋಡಿ, ಒಂದು 3 ಸ್ಪೂನಾಗಷ್ಟೇ ಶೇಂಗಾ ಅಂತ ತೊಗೊಂಡಿದ್ದೀನಿ. ನೋಡಿ, ಸಿಪ್ಪೆಯನ್ನು ತೆಗೆದ್ಬಿಟ್ಟು ತೊಗೋಬೋದು, ಸಿಪ್ಪೆ ದರ್ಸ್ಲೇನೂ ಹಾಕ್ಬೋದು. 2 ಮೆಣಸಿನ್ಕಾಯಿ, 1 ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ. ಅರ್ಧ ಸ್ಪೂನಾಗಷ್ಟೇ ಜೀರಿಗೆ, ಉಪ್ಪು, ನೋಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 3 ಸ್ಪೂನಾಗಷ್ಟೇ ಇಲ್ಲಿ ಮೊಸರನ್ನು ಹಾಕ್ತಾಯಿದ್ದೀನಿ. ಮೊಸರು ಹಾಕಿ ಈ ರೀತಿ ಶೇಂಗಾ ಚಟ್ನಿ ಮಾಡಿರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೋತೀನಿ ರೀ ಇದನ್ನು. ನೋಡಿ, ಚಟ್ನಿ ಕಲರ್ನು ನೋಡ್ರಿ ಎಷ್ಟು ಚೆನ್ನಾಗಿ ಬಂದದ. ಇದಕ್ಕೆ ಒಗ್ಗರಣೆ ನೀವು ಬೇಕಂದ್ರೆ ಹಾಕೋಬೋದು ಅಥವಾ ಸ್ಕಿಪ್ನು ಮಾಡ್ಬೋದು. ಇಲ್ಲ, ನಾ ಅಂತೂ ಒಗ್ಗರಣೆ ಹಾಕಲ್ಲ, ಇದು ಇದೇ ರೀತಿಯೇ ಟೇಸ್ಟ್ ಚೆನ್ನಾಗಿರ್ತದೆ. ಇದನ್ನು ಈಗ ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಈಗ 10 ನಿಮಿಷ ಆಗ್ಯದ ರೀ. ರವೆನೂ ನೆಂದಿರ್ತದೆ. ನಾನೇನಿಲ್ಲಿ ಸೋಡಾನು ಹಾಕಲ್ಲ, ಏನೂ ಹಾಕಲ್ಲ. ಹಾಗೇನೆ ಮೊಸರಲ್ಲಿ ಏನು ಹಾಕಿ ಕಲಸಿದ್ದೀನಲ್ಲ ಅದೇ ರೀತಿ. ನೋಡಿ, ತವೆನೂ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿನಿ, ತವೆನೂ ಚೆನ್ನಾಗಿ ಕಾಯ್ದ. ಇಲ್ಲಿ ನೋಡಿ, ಇದು ನಂದು ಇಂಡಾಲಿಮ್ ತವೆ ಅದ್ರಿ. ಇದೇನು ನಾನ್ ಸ್ಟಿಕ್ ತವೆ ಅಲ್ಲ. ನಾವು ಹೋಳಿಗೆ, ಚಪಾತಿ, ಪರಾಟ, ದಪಾಟಿ ಎಲ್ಲ Dosa ಹಿಡ್ಕೊಂಡು Dosa ಎಲ್ಲವನ್ನು ಇದೇ ತವೆಯಲ್ಲೇ ಮಾಡ್ಕೋತೀನಿ ರೀ. ನೋಡಿ, ನಾನು ಎರಡೂ ರೀತಿ ಕ್ರಿಸ್ಪಿ ಸಾಫ್ಟು ಎರಡೂ ರೀತಿ ದೋಸೆಯನ್ನು ನಾನು ನಿಮಗೆ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಎಷ್ಟೋ ಸಲ ಅಕ್ಕಿ ಬೇಳೆ ನೆನೆಸೋದನ್ನು ಮರ್ತಿರ್ತೀವಿ. ಈ ರೀತಿ ನೀವು ಇನ್ಸ್ಟಂಟಾಗಿ ಬೆಳಗ್ಗೆ ಗಡಿಬಿಡಿಯಲ್ಲಿನೂ ಕಡಿಮೆ ಸಮಯದಲ್ಲಿನೂ ದೋಸೆಯನ್ನು ಮಾಡ್ಕೋಬೋದು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ Dosa. ನೋಡಿ, ನಾನು ನಿಮ್ಗೆ Dosa ಕಲರ್ನೂ ತೋರಿಸ್ತೀನಿ ನೋಡಿರಿ.
ನೋಡಿರಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿರುವ Dosa ಈಗ ನೋಡಿರಿ ರೆಡಿ. ಕೆಲವರಿಗೆ ಕ್ರಿಸ್ಪಿ ಇಷ್ಟ ಆಗ್ತವೆ, ಕೆಲವರಿಗೆ ಸಾಫ್ಟ್ ಇಷ್ಟ ಆಗ್ತವೆ. ನೀವು ನಾನು ಎರಡೂ ರೀತಿ ಮಾಡಿ ತೋರಿಸ್ತೀನಿ, ನಿಮಗೆ ಯಾವ ರೀತಿ ಇಷ್ಟ ನೀವು ಆ ರೀತಿಯೂ ಮಾಡ್ಕೋಬೋದು. ಇನ್ನೊಂದನ್ನು ಕ್ರಿಸ್ಪಿ ದೋಸೆನೇ ನಾನು ನಿಮಗೆ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಇದಕ್ಕೆ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಕರ್ಮೇವು ಚಟ್ನಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅನ್ನಕ್ಕಷ್ಟೇ ಅಲ್ಲ, ಈ ರೀತಿ ದೋಸೆಗೆ ಹಾಕೊಂಡು ತಿಂದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನಾನು ಎಣ್ಣೆ ಹಾಕಿದ್ದೀನಿ, ನೀವು ತುಪ್ಪ ಬೆಣ್ಣೆ ಯಾವುದನ್ನಾದ್ರೂ ಹಾಕೋಬೋದು. ನೋಡಿ ಎರಡು ಕ್ರಿಸ್ಪಿ Dosa ಹಾಕಿ ತೋರಿಸಿದ್ದೀನಿ, ಇನ್ನೊಂದು Soft Dosa ಏನನ್ನು ಹಾಕಿ ತೋರಿಸ್ತೀನಿ. ಅಥವಾ ನೀವು ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟು ಆ ರೀತಿ ಹಾಕಿಬಿಟ್ಟು ಉತ್ತಪ್ಪ ಥರನೂ ಮಾಡ್ಕೋಬೋದು, ನಡೀತದೆ. ನೋಡಿ Dosa ಕಲರ್ನು ನೋಡ್ರಿ ಎಷ್ಟು ಚೆನ್ನಾಗಿ, ಇದೇ ರೀತಿಯೇ ಕಲರ್ ಬಂದ್ರೆ Dosa ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡೋಣ ಅವಾಗ ತಿನ್ಬೇಕು ಅನ್ನಿಸ್ತದೆ. ಈ ರೀತಿ ಕೆಂಪು ಕೆಂಪಾಗಿನೇ ನೋಡಿ ಎಲ್ಲ ದೋಸೆಯನ್ನು ಮಾಡ್ಕೊಂಡಿದ್ದೀನಿ. ನಿಮಗೆ ಸೌಂಡ್ದಿಂದನೇ ಗೊತ್ತಾಗ್ತೈತೆ ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದವು Dosa ಅಂತ ಹೇಳಿ. ನೋಡಿರಿ ಇನ್ಸ್ಟಂಟಾಗಿಯೇ ಇಷ್ಟು ಕ್ರಿಸ್ಪಿಯಾಗಿಯೇ Dosa ಮಾಡ್ಕೋಬೋದು. ನೋಡಿ, ಆಲೂಗಡ್ಡೆ ಬೇಡ, ಇದೊಂದು ರೀತಿ ಶೇಂಗಾ ಚಟ್ನಿ ತುಂಬ ಟೇಸ್ಟಿಯಾಗಿರ್ತದೆ. ಇದೊಂದು ಚಟ್ನಿ ಇದ್ರೆ ಸಾಕ್ರಿ. ಎಷ್ಟೋ ಸಲ ಏನಾಗ್ತೈತಿ, ಕೊಬ್ಬರಿ ಇರುವುದಿಲ್ಲ, ಅಥವಾ ಕೊಬ್ಬರಿ ಹಾಕಿ ಚಟ್ನಿ ಏನಾಗ್ತದೆ ರೀ, ಬೇಗನೆ ಕೆಡ್ತದೆ. ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಬಿಸಿಲು ಜಾಸ್ತಿ ಐತಂದ್ರೆ ಕೆಡ್ತದೆ, ಅಥವಾ ಕೊಬ್ಬರಿ ಚಟ್ನಿ ಕೆಲವ್ರಿಗೆ ಏನಾಗ್ತದೆ ಆ್ಯಸಿಡಿಟಿ ಆಗ್ತೈತೆ ಅಂತಾರೆ. ಆದರೆ ಈ ರೀತಿ ನೀವು ಮೊಸರನ್ನ ಹಾಕಿಬಿಟ್ಟು ಶೇಂಗಾ ಚಟ್ನಿಯನ್ನು ಮಾಡ್ಕೋರಿ, ತುಂಬಾ ಟೇಸ್ಟಿಯಾಗಿರ್ತದೆ. ಈ ರೀತಿ ಚಟ್ನಿಯನ್ನು ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತು ಇದೇನಾಗ್ತದೆ ರೀ, ಕೊಬ್ಬರಿ ಹಾಕಿ ಚಟ್ನಿಗತ್ಲೆ ಬೇಗನೆ ಕೆಡೋದಿಲ್ಲ. ನೋಡಿ, ಈ ಥರ ಹೊಸ ಥರದ ಶೇಂಗಾ ಚಟ್ನಿ ಮತ್ತು ಇನ್ಸ್ಟಂಟಾಗಿ ಅಕ್ಕಿ ಹಿಟ್ಟಿನಿಂದ ಬಳಸಿ ಮಾಡಿರುವಂಥ Instant Dosa Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ. ಇದನ್ನು ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ನೀವು ಯಾವ ಇನ್ಸ್ಟಂಟ್ Breakfast ರೆಸಿಪಿಗಳನ್ನ ಮಾಡ್ತೀರ ಅಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ.